ಹಾಸನಾಂಬ ದರ್ಶನೋತ್ಸವ ವೇಳೆ ಕಳೆದು ಹೋದ ಸುಮಾರು ಆರು ಲಕ್ಷ ಮೌಲ್ಯದ ಚಿನ್ನದ ಸರವನ್ನ ಭಕ್ತರು ಪ್ರಾಮಾಣಿಕತೆಯಿಂದ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸೇವಕರ ಮೂಲಕ ಮಾಲೀಕೆಗೆ ಮರಳಿಸಿರುವಂತಹ ಘಟನೆಯೊಂದು ನಡೆದಿದೆ. ಸ್ಕೌಟ್ಸ್ ಅಂಡ್ ಗೈಡ್ಸ್ ಸೇವಕರು ನೀಡಿದ ಚಿನ್ನದ ಚೈನ್ ವಿಚಾರವನ್ನ ದರ್ಶನೋತ್ಸವ ಮೇಲ್ವಿಚಾರಕ ಜಾವಗಲ್ ಪ್ರಸನ್ನಕುಮಾರ್ ಅವರು ಮೈಕ್ನಲ್ಲಿ ಪ್ರಕಟಣೆಯನ್ನ ನೀಡಿ, ಚಿನ್ನದ ಚೈನ್ ಅನ್ನ ಕಳೆದುಕೊಂಡವರು ಸರಿಯಾದ ಗುರುತಿನ ಆಧಾರವನ್ನು ನೀಡಿದರೆ ವಾಪಸ್ಸು ಪಡೆಯಬಹುದು ಎಂದು ಪ್ರಕಟಿಸಿದರು. ಈ ಪ್ರಕಟಣೆಯ ನಂತರ ಮೈಸೂರಿನಿಂದ ಬಂದಿದ್ದ ಮಹಿಳೆ ಸರಿಯಾದ ಗುರುತಿನ ಆಧಾರನ ತೋರಿಸಿ ಚಿನ್ನದ ಸರವನ್ನ ವಾಪಸ್ ಪಡೆದರು. ಭಕ್ತರೊಬ್ಬರ ಈ ಪ್ರಾಮಾಣಿಕ ಕೃತ್ಯಕ್ಕೆ ಅಧಿಕಾರಿಗಳು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಅದರ ಅದರ ಗುರುತನ್ನ ತಿಳಿಸಿ ಪಡ್ಕೊಂಡು ಹೋಗ್ಬೇಕು. ಗೊತ್ತಾಗುತ್ತೆ. ನಾನು ಲಾಸ್ಟ್ ಟೈಮ್ ನಾಲ್ಕು ಆ ಥರ ಗುರುತು ಹೇಳಿದ್ದೆ. ಚಿನ್ನದ ಸರ ಕಳೆದೋಗಿತ್ತು, ಚಿನ್ನದ ತಾಳಿ, ಕರಿಮಣಿ ಸಮೇತ ಇರ್ತಕ್ಕಂಥ ಚಿನ್ನದ ತಾಳಿ. ಈಗ ಅದನ್ನ ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಬರಲ್ಲ. ಇದೊಂದು ಚಿನ್ನದ ತಾಳಿ ಸಿಕ್ಕೋಗಿದೆ ಅಂತ ನಮ್ಮ ಸ್ಕೌಟ್ ಅಂಡ್ ಗೈಡ್ ಮಕ್ಕಳು ತಂದ್ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಅನೌನ್ಸ್ ಮಾಡಿದ್ವಿ. ಅನೌನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಅದನ್ನ ಗುರುತನ್ನು ಹೇಳ್ಕೊಂಡು ಮೈಸೂರಿನ ನಮ್ಮ ತಾಯಿಯಂದ್ರು ಬಂದಿದ್ದಾರೆ. ಅವರು ಕರೆಕ್ಟಾಗಿ ಅದನ್ನು ಗುರುತು ಹೇಳಿದ್ದಾರೆ. ಆ, ಈ ದೇವಸ್ಥಾನ ಮುಂಭಾಗದಲ್ಲಿ ಅದನ್ನು ಸಮರ್ಪ ಇದು ಸರಿ ಇದೆಯಮ್ಮ ನೋಡ್ಕೊಳ್ಳಿ, ಇದೆ ಅಲ್ವಾ ನಮ್ಮ ತಾಳಿ, ದಯಮಾಡಿ ಇದನ್ನ ಜೋಪಾನವಾಗಿ ಇಟ್ಕೊಳ್ಳಿ, ಆಯ್ತಾ? ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ನಮಸ್ತೆ. ಒಂದು ಫೋಟೋ ತೆಗೋಣ.